ನಮ್ಮ ಜಿಲ್ಲೆಯಲ್ಲಿ ಇಂದು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ vijayanagara
ಇಲ್ಲಿ ಮಾಡ್ಬಿಟ್ಟು ಅಲ್ಲಿಗೆ ಹೋಗಿ ಅದು ಮುಗಿಸ್ಕೊಂಡು ಮತ್ತೆ ಇಲ್ಲೇ ಈಗ ಹಂಪಿ ಯೂನಿವರ್ಸಿಟಿ ಪಕ್ಕದ ಹಂಪಿ ಯೂನಿವರ್ಸಿಟಿ ಹೆಲಿಪ್ಯಾಡ್ ಇಲ್ಲೇ ಇರೋದು, ಮತ್ತೆ ಇಲ್ಲೇ ಬಂದು.
ಭೀಮಾ ನಾಯ್ಕ್ ಕೆಎಂಎಫ್ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಮಾನ್ಯ ನಮ್ಮೆಲ್ಲರ ಹೆಮ್ಮೆಯ ಶಾಸಕರ ಮೊಮ್ಮಗಳು ಮೊದಲು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಲಸಿಕೆಯನ್ನ ಪಡೆದಿದೆ. ಜೋರಾದ ಚಪ್ಪಾಳೆ ಮೂಲಕ ನಾವೆಲ್ಲರೂ ಕೂಡ ತಂದು ಮಗು ಅರವಿಂದ್ ಆರ್ ಅನಿತಾ ಬಾಯಿ ಅವರ ಪುತ್ರ ಇದೀಗ ಲಸಿಕೆಯನ್ನ ಪಡೆದಿದೆ.
ಪಲ್ಸ್ ಪೋಲಿಯೋ ಅಭಿಯಾನನ ಹಮ್ಮಿಕೊಂಡಿರ್ತೀವಿ. ಪ್ರತಿ ವರ್ಷ ಪಲ್ಸ್ ಪೋಲಿಯೋ ಅಭಿಯಾನ ಹಮ್ಮಿಕೊಂಡಿರ್ತೀವಿ. ಅದರಿಂದ ಎಲ್ಲ ಮಕ್ಕಳಿಗೂ ಕೂಡ ಆ ಲಸಿಕೆಯನ್ನು ಹಾಕ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ. ಸೊ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದೆ. ಕರ್ನಾಟಕದಲ್ಲಿ ನಾನು ಇಲ್ಲಿರೋದ್ರಿಂದ hospete ಎಲ್ಲ Kamalapura, Hosapete, Kamalapura ಇಲ್ಲಿ ಉಳ್ಕೊಂಡಿದ್ದೆ.
Hospete, Kamalapura.
ಸೊ ಹಾಗಾಗಿ ಇಲ್ಲಿ ಈ ಅಭಿಯಾನವನ್ನು ಚಾಲನೆ ಕೊಟ್ಟಿದ್ದೀವಿ.
ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಅರೆಸ್ಟ್ ಮಾಡಿದ್ದಾರೆ ಸರ್. ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರನ್ನಾರು ಅರೆಸ್ಟ್ ಮಾಡಿದ್ದಾರೆ ಸರ್?
ನನಗೆ ನಿನ್ನೆವರೆಗೆ ಅರೆಸ್ಟ್ ಮಾಡಿರಲಿಲ್ಲ.
ಹ್ಞೂ ಸರ್.
ಈಗೇನು ಮಾಡಿದಾರಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಇನ್ನೇ ಒಂದೆರಡು 2-3 ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಯಾಕಂದರೆ ಸುಳುವು ಸಿಕ್ಕಿದೆ, ಒಂದು ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಗೊತ್ತಿಲ್ಲ, ನಾನು ಈಗ ಪೊಲೀಸ್ನವ್ರ ಜೊತೆ ಮಾತಾಡಿಲ್ಲ.
ಸರ್, ಯಾವ್ದಾದ್ರು ತನಿಖೆಗೆ ಏನಾದರೂ ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡೋದು, SIT ಅಥವಾ NIಗೆ ಕೊಡಂತ ಸರ್, ಆ ಪ್ರಕರಣ ಸಂಬಂಧಪಟ್ಟಂಗೆ ಇನ್ವೆಸ್ಟಿಗೇಷನ್ ಸರ್.
ಏಜೆನ್ಸಿಗಳಿಗೆ ಸರ್, ಇನ್ವೆಸ್ಟಿಗೇಷನ್ಗೆ.
ನಾನು ಈಗ CCBಗೆ ವಹಿಸಿದ್ದೀವಿ.
ಓಕೆ.
ನಾವು CCB ಅವರು ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಮುಂದೆ.
ಸರ್, FSL ವರದಿ ಏನು ಸರ್?
ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ನು ನಲ್ಲಿ ಏನು ಬರ್ತದೆ ಅಂತ ಅದ್ರ ಮೇಲೆ we will take action.
Sir, ಎರಡು
Sir, Pakistan ಜಿಂದಾಬಾದ್ ಘೋಷಣೆ ಕೂಗಿದ್ದು FSL ವರದಿ ಏನಾರು ಬಂತಾ ಸರ್?
ಇನ್ನೂ ಬಂದಿಲ್ಲ, ಇನ್ನು.
ಸರ್.